Hi friends, ಎಲ್ರಿಗೂ ನಮಸ್ತೆ. Welcome back to my channel Deepika Kitchen and Vlog. ನಾನಿವತ್ತು ನನ್ನ ಬರ್ತಡೇ ದಿನ ಏನೇನೆಲ್ಲ ಆಯಿತು, ನಾವೆಲ್ಲೆಲ್ಲ ಹೋಗಿದ್ವಿ ಅನ್ನೋದನ್ನು ಮತ್ತು ಯಾರನ್ನು ಮೀಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮಾರ್ನಿಂಗ್ ಫಸ್ಟು ನಾವು ಮನೆಯಲ್ಲಿ ಸ್ನಾನ ಎಲ್ಲ ಮಾಡಿ, ಮನೆಯಲ್ಲಿ ಪೂಜೆ ಮುಗಿಸಿ, ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟ್ರ್ ದೂರದಲ್ಲಿರೋ ರಾಘವೇಂದ್ರ ಮಠಕ್ಕೆ ಹೋಗಬೇಕು ಅಂತ ನಾನು ನನ್ನ ಮಗ ಬೈಕಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮಾರ್ನಿಂಗು ಈ ವೆದರು ತುಂಬ ಚೆನ್ನಾಗಿತ್ತು, ಕೂಲ್ ಕೂಲಾಗಿತ್ತು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಮಳೆ ಹನಿ ಬರೋ ಥರ ಇತ್ತು, ತುಂಬ ಚಳಿ ಆಗ್ತಾ ಇತ್ತು. ಆದರೂ ಕೂಡ ಸ್ನಾನ ಎಲ್ಲ ಮುಗಿಸಿ ಬೇಗನೆ ಹೊರಟ್ವಿ ನಾವು. ಒಂದು 10:30ಗೆಲ್ಲ ಹೊರಟ್ವಿ. ಮನೇಲಿ ಟಿಫನ್ ಎಲ್ಲ ರೆಡಿ ಮಾಡಿ ಮತ್ತು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಹೊರಟ್ವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಅವತ್ತು ಗುರುಪೂರ್ಣಿಮಾ ಇರೋದ್ರಿಂದ ಸಾಯಿಬಾಬಾ ಟೆಂಪಲ್ ಕೂಡ ಇದೆ ಅಲ್ಲಿ. ತುಂಬ ರಶ್ ಆಗಿಬಿಟ್ಟಿತ್ತು, ಹೋಗೋದಕ್ಕೆ ಆಗ್ತಾ ಇರಲಿಲ್ಲ ಬೈಕಲ್ಲಿ. ಅಲ್ಲಿ ಟೆಂಪಲ್ಗೆ ಹೋಗೋದಕ್ಕೆ ನಮಗೆ ಸಾಧ್ಯನೇ ಆಗಲಿಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು ಅಲ್ಲಿ ಅಂದರೆ ಜಾತ್ರೆ ಥರ ನಡೀತಾ ಇತ್ತು. ಯಾಕಂದರೆ ಗುರುಪೂರ್ಣಿಮೆ ದಿನ ಸಾಯಿಬಾಬಾ ಪೂಜೆ ಇತ್ತು ಮತ್ತು ಯಾರೋ ಗುರೂಜಿ ಬಂದಿದ್ದರು. ತುಂಬ ರಶ್ ಇರೋದ್ರಿಂದ ವೆಹಿಕಲನ್ನು ನಾವು ಬೈಕಲ್ಲಿ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಪೊಲೀಸ್ ಎಲ್ಲ ಇದ್ದರು, ತುಂಬ ಕಷ್ಟ ಆಯಿತು. ಬಟ್ ನಾವು ದರ್ಶನ ಕೊನೆಗೂ ಮಾಡೋಕ್ಕಾಗಲೇ ಇಲ್ಲ. ನಾನು ಹೇಳಿದಾಗೆ ನನಗೆ ಬರ್ತಡೇ ದಿನ ಬೇಜಾರಾಯಿತು ಅಂದರೆ ಯಾವ ವಿಷಯಕ್ಕೆ ಅಂದರೆ, ನಾನು ರಾಯರು ಮಠಕ್ಕೆ ಹೋಗಬೇಕು ಅಂತ ತುಂಬ ಆಸೆಯಿಂದ ಹೋಗ್ತಾ ಇದ್ದೆ ಫ್ರೆಂಡ್ಸ್. ಬಟ್ ರಾಯರು ದರ್ಶನ ಮಾಡೋಕ್ಕಾಗಲಿಲ್ಲ. ಕಾರಣ ತುಂಬ ರಶ್ ಇರೋದ್ರಿಂದ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ದೇವಸ್ಥಾನಕ್ಕೆ ಹೋದರೆ ತುಂಬ ಲೇಟ್ ಆಗುತ್ತೆ. ಮತ್ತು ಮಲ್ಲೇಶ್ವರಂಗೆ ಹೋಗೋ ಪ್ಲಾನ್ ಇತ್ತು. ನೋಡ್ತಾ ಇದ್ದೀರಲ್ಲ, ಇದು ಸಾಯಿಬಾಬಾ ಟೆಂಪಲ್. ನಮ್ಮ ಮನೆಯಿಂದ 10 ಕಿಲೋಮೀಟರ್ ದೂರದಲ್ಲಿದೆ ಸಾಯಿ ಟೆಂಪಲ್ ಮತ್ತು ರಾಘವೇಂದ್ರ ಸ್ವಾಮಿ ಮಠ. ತುಂಬ ಚೆನ್ನಾಗಿದೆ ಟೆಂಪಲ್ ಇದು. ಇದು ಲಕ್ಷ್ಮೀಪುರ ರೋಡಲ್ಲಿ ಬರುತ್ತೆ. ಮಾದನಾಯಕನಹಳ್ಳಿಯಿಂದ ಒಳಗಡೆ ಹೋಗಬೇಕು, ಲಕ್ಷ್ಮೀಪುರ ರೋಡು. ನೋಡಿ, ಗುರುಪೂರ್ಣಿಮೆ ಇರೋದ್ರಿಂದ ಸ್ವಾಮೀಜಿಯವರೆಲ್ಲ ಬಂದಿದ್ದರು. ತುಂಬ ಕಳಸ ಎಲ್ಲ ಪೂಜೆನ ನಡೀತಾ ಇತ್ತು. ಕಡೆಗೂ ನನಗೆ ಮಠಕ್ಕೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನನ್ನ ರಾಘವೇಂದ್ರ ಸ್ವಾಮಿನ ನಾನು ನೋಡೋಕ್ಕಾಗಿಲ್ವಲ್ಲ ನನ್ನ ಬರ್ತಡೇ ದಿನ ಅಂತ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಆದರೂ ಕೂಡ ಅದನ್ನೆಲ್ಲ ತಡ್ಕೊಂಡು ಮತ್ತೆ ನಾವು ಮಲ್ಲೇಶ್ವರಂಗೆ ಒಂದು 12 ಓ ಕ್ಲಾಕ್ಗೆ ಬಂದ್ವಿ. ನನ್ನ ಡಿಯರ್ ಯೂಟ್ಯೂಬ್ ಬೆಸ್ಟಿ ಅಂತಲೇ ಹೇಳಬೇಕು, ಆಶಾ ಅಂತ, ಆಶಾ ಶ್ರೀಧರ್ ಅಂತ ಇವರು. ನನಗೆ ಒಂದು ಫ್ರೆಂಡ್ಶಿಪ್ ಆಗಿ ನಾನು ಯೂಟ್ಯೂಬಲ್ಲಿ 10 ಮಂತ್ಸ್ ಆಯಿತು. 10 ಮಂತ್ಸಿಂದ ನಾವು ಒಬ್ರಿಗೊಬ್ರು ಬಿಟ್ಕೊಡ್ದಂಗೆ ತುಂಬ ಚೆನ್ನಾಗಿ ತುಂಬ ಕ್ಲೋಸ್ ಆಗಿದ್ದೀವಿ. ಹೇಳಬೇಕು ಅಂದರೆ ನನ್ನ ಯಾವುದೇ ವಿಷಯನ ನಾನು ತುಂಬ ಶೇರ್ ಮಾಡೋದು ಇವ್ರ ಹತ್ರನೇ. ತುಂಬ ಇಷ್ಟ ನನಗೆ. ನನಗೆ ಆಶಾ ಒಂದಿನ ಮಾತಾಡಿಲ್ಲ ಅಂದ್ರೂ ತುಂಬಾ ಬೇಜಾರಾಗುತ್ತೆ. ಆದರೆ ಪ್ರತಿದಿನ ನಾವು ಕಾಲ್ ಮಾಡ್ಕೊಂಡು ಮಾತಾಡ್ತೀವಿ. ನೋಡ್ತಿದ್ದೀರಲ್ಲ, ಇದು ರಿಲಯನ್ಸ್ ಬಿಗ್ ಬಜಾರ್ ಅಂತ ಮಲ್ಲೇಶ್ವರಮಲ್ಲಿರೋದು. ಫಸ್ಟ್ ನಾವು ರಿಲಯನ್ಸಲ್ಲಿ ಮೀಟ್ ಆದ್ವಿ. ನಾನು ಡಿಯರ್ ಆಶಾ ಮತ್ತು ಅವ್ರ ಮಗಳು ಸೋನು ಬಂದಿದ್ದರು. ನಾನು ನನ್ನ ಮಗ ಬೈಕಲ್ಲಿ ಹೋಗಿದ್ವಿ. ನೋಡ್ತಾ ಇದ್ದೀರಾ, ಈ ದೊಡ್ಡ ಬಿಗ್ ಬಜಾರ್ ಇದು. ಇಲ್ಲಿ ಬಟ್ಟೆ, ಫ್ರೂಟ್ಸು ಎಲ್ಲ ಪ್ರತಿಯೊಂದು ಐಟಮು ಸಿಗುತ್ತೆ. ತರಕಾರಿಗಳು, ಫ್ರೆಶ್ ತರಕಾರಿಗಳು ಮತ್ತು ಗ್ರೋಸರಿ ಎಲ್ಲ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಮಲ್ಲೇಶ್ವರಮಲ್ಲಿ. ನೀವು ಹೋದರೆ ಒಂದ್ಸರಿ ಭೇಟಿ ಕೊಡಿ. ಮಳೆ ಬರೋ ಥರನೇ ಇತ್ತು, ಬಟ್ ನಮ್ಮ ಅದೃಷ್ಟಕ್ಕೆ ನನ್ನ ಬರ್ತಡೇ ದಿನ ಮಳೆ ಬರಲಿಲ್ಲ. ಯಾಕಂದರೆ ನಾವು ಹೊರಗಡೆ ಸುತ್ತಕ್ಕಾಗ್ತಾ ಇರಲಿಲ್ಲ. ತುಂಬ ತುಂಬ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನನ್ನ ಆಶಾ ಅಂತೂ ನನಗೆ ಫುಲ್ಫಿಲ್ ಮಾಡಿದ್ರು. ನನ್ನ ಬರ್ತಡೇನ ಫುಲ್ಫಿಲ್ ಮಾಡಿದ್ದೇ ನನ್ನ ಆಶಾ ಅಂತ ಹೇಳಬೇಕು. ಯಾಕಂದರೆ ಅವ್ರ ಜೊತೆ ಕಳೆದಿದ್ದು ಮಾರ್ನಿಂಗಿಂದ ಸಂಜೆ 6:30ವರೆಗೂ ನಾವು ಶಾಪಿಂಗು ಅದು ಇದು ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ಮಗ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಅವ್ರಿಗೆ ಏನೇ ಕೆಲಸ ಇದ್ರೂ ನನ್ನ ಮಗ ನನ್ನ ಜೊತೆ ಬಂದು ತುಂಬಾ ಎಂಜಾಯ್ ಮಾಡಿದ್ವಿ. ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರ ಮನೇಲೇ ಇದ್ದರು, ಅವ್ರು ಬರಲಿಲ್ಲ ಸ್ವಲ್ಪ. ಹಾಗಾಗಿ ನಾನು ನನ್ನ ಮಗ ಮಾತ್ರ ತುಂಬ ಬರ್ತಡೇ ದಿನ ಎಂಜಾಯ್ ಮಾಡಿದ್ವಿ. ಆದರೆ ನನ್ನ ಹಸ್ಬೆಂಡ್ ಕೂಡ ವಿಶ್ ಮಾಡಿದ್ರು, ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡು, ಸನ್ನು ಮತ್ತು ನನ್ನ ಫ್ರೆಂಡ್ಸು ಏನೆಲ್ಲ ಗಿಫ್ಟ್ ಮಾಡಿದ್ದಾರೆ ಅನ್ನೋದನ್ನು ನಾಳೆ ನಿಮ್ಮ ಜೊತೆ ಮತ್ತೊಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಇದು ತುಂಬ ದೊಡ್ಡದಾಯಿತು ವ್ಲಾಗು, ಅದಕ್ಕೋಸ್ಕರ ನಾನು ನಾಳೆ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ಬಿಗ್ ಬಜಾರು. ಬರ್ತಡೇ ಮಾಡೋದು ಬೇಡ ಅಂತಲೇ ಇದ್ವಿ, ಆದರೆ ನನ್ನ ಮಗ ಬಿಡಲಿಲ್ಲ. ತುಂಬ ಇಷ್ಟ ಅವನಿಗೆ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡೋದಂದರೆ ತುಂಬ ಇಷ್ಟ. ಬಟ್ ಯಾರನ್ನೂ ಇನ್ವೈಟ್ ಮಾಡಿಲ್ಲ ಈ ಸರಿ. ಮನೇಲೇ ಸಿಂಪಲಾಗಿ ಕೇಕನ್ನು ಕಟ್ ಮಾಡಿದ್ವಿ. ಬಟ್ ನನಗಂತೂ ತುಂಬ ಖುಷಿಯಾಗಿದ್ದು ಅಂದರೆ ನನ್ನ ಆಶಾನ ಮೀಟ್ ಮಾಡಿದ್ದು. ನನ್ನ ಆಶಾನ ಮೀಟ್ ಮಾಡಿ ತುಂಬ ಚೆನ್ನಾಗಿ ಅವತ್ತು ಫುಲ್ ಡೇನ ನಾವು ಕಳೆದ್ವಿ, ಹೊರಗಡೆನೇ ಕಳೆದ್ವಿ ಅಂತ ಹೇಳಬೇಕು. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಮತ್ತು ನಿಮ್ಮೆಲ್ಲರ ವಿಶಸ್ಸು ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕಡೆಯಿಂದ ನನಗೆ ಒಳ್ಳೆ ಸಪೋರ್ಟ್ ಇದೆ, ಹಾಗಾಗಿ ನಿಮ್ಮೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಫೋಟೋಶೂಟನ್ನು ಮಾಡಿದ್ವಿ ಬಿಗ್ ಬಜಾರಲ್ಲಿ. ನಾನು, ಡಿಯರ್ ಮತ್ತು ಡಿಯರ್ ಮಗಳು ಸೋನು, ಮತ್ತು ಲಂಚ್ ಬಾಕ್ಸ್ ಬೇಕು ಅಂತ ತಗೋತಾ ಇದ್ರು, ನೋಡ್ತಾ ಇದ್ವಿ. ಸೋನು ಇವರು ನಮ್ಮ ಆಶಾ ಡಿಯರ್ ಮಗಳು. ಮತ್ತು ನನ್ನ ಮಗ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಬರ್ತಡೇ ದಿನ ಸ್ವಲ್ಪನೂ ಬೇಜಾರಾಗಲಿಲ್ಲ ಫ್ರೆಂಡ್ಸ್. ತುಂಬ ಸುತ್ತಿದ್ವಿ, ತುಂಬ ಅಂದರೆ ತುಂಬ ಸುತ್ತಿದ್ವಿ. ಬಟ್ ಈವ್ನಿಂಗ್ ಬಂದಮೇಲೆ ಸ್ಟಾರ್ಟ್ ಆಯಿತು ನೋಡಿ, 6:30ಗೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಆಗ ಬಂದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟೆ. ಮತ್ತು ನಾವು ಡಿನ್ನರ್ಗೆ ಅರಮನೆ ದೊನ್ನೆ ಬಿರಿಯಾನಿ ಅಂತ ಇದೆ ಮಲ್ಲೇಶ್ವರಮಲ್ಲಿ, ಅಲ್ಲಿ ಹೋಗಿ ನಾವು ದೊನ್ನೆ ಬಿರಿಯಾನಿನ ತಿಂದ್ವಿ. ತುಂಬ ಚೆನ್ನಾಗಿತ್ತು. ಗಾರ್ಲಿಕ್ ಕಬಾಬು ಮತ್ತು ಲಾಲಿಪಾಪ್, ಚಿಕನ್ ಲಾಲಿಪಾಪ್ ಎಲ್ಲ ತೊಗೊಂಡಿದ್ವಿ. ತುಂಬ ಚೆನ್ನಾಗಿ ಊಟ ಕೂಡ ನಾವು ಮುಗಿಸಿದ್ವಿ ಅಲ್ಲೇ. ನಂತರ ನಾವು ಮನೆಗೆ ಹೊರಟ್ವಿ, ಮಳೆ ಬರೋ ಥರ ಆಗಿತ್ತು. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನೇ ಮುಂದುವರಿಸ್ತೀನಿ, ಬರ್ತಡೇ ವ್ಲಾಗನ್ನು. Thank you so much.